ಅಮರಾಸುರನರಪತಿಭಿರ್ಯ ಮದರಪತಿಭಿಶ್ಚ ನೂತಪಾದಾಂಬೋಜಾಃ ದೃಷ್ಟ್ಯಾ ಸುನಿಶ್ಚಿತಾರ್ಥ ವೃಷಚಕ್ರಧರಾ ಭವಂತಿ ಲೋಕಶರಣ್ಯಾಃ.
ದೃಷ್ಟ್ಯಾ ಸಮ್ಯಕ್ ದರ್ಶನದಿಂದ ಸುನಿಶ್ಚಿತಾರ್ಥ ಚೆನ್ನಾಗಿ ನಿಶ್ಚಯಿಸಲ್ಪಟ್ಟ ಜೀವಾದಿ ಪದಾರ್ಥಗಳುಳ್ಳವರು ತಥಾ ಹಾಗೆಯೇ ಅಮರಾಸುರ ನರಪತಿಭಿಹಿ ಇಂದ್ರ ಧರಣೇಂದ್ರ ಚಕ್ರವರ್ತಿ ಇವರುಗಳಿಂದ ಚ ಮತ್ತು ಯಮಧರಪತಿಭಿಹಿ ಗಣಧರರಿಂದ ನೂತಪಾದಾಂಬೋಜಃ ನಮಸ್ಕರಿಸಲ್ಪಟ್ಟ ಚರಣಕಮಲಗಳುಳ್ಳವರೂ ಆಗಿ ವೃಷಚಕ್ರಾಧರ ಧರ್ಮಚಕ್ರ ಪ್ರವರ್ತಕರು ಲೋಕಶರಣ್ಯಾ ಭವ್ಯ ಜೀವರನ್ನು ರಕ್ಷಿಸುವವರು ಭವಂತಿ ಆಗುತ್ತಾರೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಸಮ್ಯಕ್ ದೃಷ್ಟಿಗಳು ಸಮಸ್ತ ಶಾಸ್ತ್ರಗಳನ್ನು ತಿಳಿದವರಾಗಿ ದೇವೇಂದ್ರ ಧರಣೇಂದ್ರ ಚಕ್ರವರ್ತಿ ಮತ್ತು ಗಣಧರರು ಇವರುಗಳಿಂದ ಸ್ತುತಿಸಲ್ಪಡುವವರು, ಧರ್ಮಚಕ್ರ ಪ್ರವರ್ತಕರು, ಮೂರು ಲೋಕದ ಭವ್ಯ ಪ್ರಾಣಿಗಳಿಗೆ ರಕ್ಷಕರೂ ಆದ ತೀರ್ಥಂಕರರಾಗಿ ಆಗುತ್ತಾರೆ. ಸಮ್ಯಕ್ತ್ವವಂತರು ತೀರ್ಥಂಕರರಾಗುತ್ತಾರೆಂದು ಭಾವವು.